ಈ ಹಸಿರು ಕ್ರಾಂತಿಯಲ್ಲಿ ಬಂದು ಈ ಯೂರಿಯಾನ ಪ್ಯಾಕೆಟಲ್ಲಿ ಕೊಡೋಕೆ ಶುರು, ಉಪ್ಪು ಅನ್ನೋರು ಅದನ್ನು. ಆಗ ಮೊದಲು ಸ್ಟಾರ್ಟಿಂಗ್ ವಿಚಾರ ತಿಳ್ಕೊಳ್ಳಿ, ನಮ್ಮನ್ನ ಹೆಂಗೆ ಇವರು ಗುಲಾಮರು ಮಾಡಿದ್ರು ಅಂತ. ಉಪ್ಪು ಅಂತ ಕೊಡೋರು. ಅದು ಏನು ಫ್ರೀ ಫ್ರೀ ಕೊಟ್ಟರೆ ಯಾರಿಗೆ ಬೇಡ. ಇಡೀ ದೇಶವನ್ನೇ ಅವ್ರು ಹೇಗೆ ಆಕ್ರಮಿಸ್ಕೊಂಡ್ರು ಅಂತಂದರೆ, ನಾವೆಲ್ಲ ಮೊದಲು ಭತ್ತ ಮಾಡಬೇಕಾದ್ರೆ, ಹಾಗೆ ಪತ್ತೆ ಮಾಡಬೇಕಾದ್ರೆ ಈ ಜಟ್ರೋಪದ ಸೊಪ್ಪು, ಆಮೇಲೆ ಬೇರೆ ಬೇರೆ ಸೊಪ್ಪನ್ನೆಲ್ಲ ಭೂಮಿಗೆ ತುಣಿದ್ಬಿಟ್ಟು ಆಮೇಲೆ ಅದ್ರ ಮೇಲೆ ನಾವು ಭತ್ತವನ್ನು ಚೆಲ್ತಾಯಿದ್ದು. ಚೆಲ್ದಾಗ ಅದು ಕಳೆ ಹಾಗೆ ಭಾಳ ಚೆನ್ನಾಗಿ ಬರ್ತಾಯಿತ್ತು. ಎಲ್ಲ ಬಂದು BS age ಮಾಡಿರೋರು, ದೊಡ್ಡ ದೊಡ್ಡ ಆಫೀಸರ್ಸ್ ಎಲ್ಲ ಯಾರೋ ಒಬ್ಬರು ರೈತರ ಮನೆಗೆ ಬರ್ತಾರೆ ಅಂದರೆ ರೈತರಿಗೆ ಒಂದು ಥರ ಹೆಮ್ಮೆ, ಖುಷಿನೇ. ಈಗಲೂ ಅಷ್ಟೇ ನಮ್ಮನ್ನು ಹಂಗೆ ಮಾಡ್ತಾ ಇರೋದು. ಯಾವುದೋ ಒಂದು ಪ್ರಶಸ್ತಿ ಕೊಟ್ಬಿಡೋದು, ಯಾವುದೋ ಒಂದು ಪ್ರಶಸ್ತಿ ಕೊಟ್ಬಿಟ್ಟು ಇನ್ನು ಅಧಿಕಾರಿ ರಿಟೈರ್ಡ್ ಆಗೋ ಗಂಟ ಇವನು ಹೋಗ್ಬಿಟ್ಟು ಸಂಪನ್ಮೂಲ ವ್ಯಕ್ತಿಯಾಗಿ ಹೇಳ್ಬೇಕು, ಈ ಅಧಿಕಾರಿ ನಮ್ಮನ್ನು ಭಾಳ ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ನಮ್ಮ ತಾಲೂಕು ಇವ್ರು ಬಂದಮೇಲೆ ಉದ್ಧಾರ ಆಯಿತು, ಇವರಿಂದಾನೇ ನಾವು ಊಟ ಮಾಡ್ತಾರೆ ಅಂತೆಲ್ಲ ಹೇಳ್ತಾ ಇರಬೇಕು ಅವನು. ಅವ್ನ ಕೆಲಸನೇ ಅದು. ಯಾಕೆಂದರೆ ಅವನು ಪ್ರಶಸ್ತಿ ಕೊಟ್ಬಿಡ್ತಾರಲ್ಲ ಒಂದು. ಎರಡನೇದು ಏನು ಮಾಡ್ತಾನೆ ಅಂದ್ರೆ, ಯಾವುದೋ ಒಂದು ಟಾರ್ಪಲ್ ಒಂದು ಡೀಸೆಲ್ ಮೋಟ್ರ್ ಕೊಟ್ಬಿಟ್ಟು ಪಕ್ಕದಲ್ಲಿ ಫೋಟೋ ತೆಗೆಸ್ಕೊಂಡ್ಬಿಡೋದು. ಅವ್ನು ಸಂಪನ್ಮೂಲ ವ್ಯಕ್ತಿ, ಇನ್ನು ಅವನು ಜೀವನ ಪೂರ್ತಿ ಅವ್ರಿಗೆ ಹೋಗ್ತಾನೆ ಇರ್ಬೇಕು ಇಲಾಖೆನ. ಇದೆಲ್ಲ ಕಾಮನ್ ನಡೀತಾ ಇರೋದು. ಆಮೇಲೆ ಅದ್ರ ಜೊತೆಗೆ ಪೇಪರ್ನವ್ರು ಬೇರೆ ಸ್ಟಾರ್ಟ್ ಮಾಡಿಬಿಡ್ತಾರೆ, ಸೂಪರ್ ಸ್ಟಾರ್ ರೈತ, ಆಮೇಲೆ ಇನ್ನೊಂದು ರೈತ ಅಂದ್ಬಿಟ್ಟು ಒಂದು ಪ್ರಶಸ್ತಿ ಕೊಟ್ಬಿಟ್ಟು ಒಂದು 4 ಜನ ಅಲ್ಲಿ ಕೂರಿಸ್ಬಿಡೋದು, ಮಾದರಿ ರೈತ ಅಂತೆಲ್ಲ ಹೇಳ್ಬಿಡೋದು.
ಮಾದರಿ ರೈತ.
ಅವ್ರಿಗೆ ಒಂದು ಅವರು ಇವನು ಕೊಡೋದು ಒಂದು ಸಾಲ್ಗಾಗಿ ಅವ್ರು ಏನು ಮಾಡ್ತಾರೆ ಅಂದರೆ 15 ಲಕ್ಷ 20 ಲಕ್ಷ ಅಡ್ವರ್ಟೈಸ್ಮೆಂಟಲ್ಲೇ ಕಲೆಕ್ಟ್ ಮಾಡಿಬಿಟ್ಟು ಆಮೇಲೆ ಅಲ್ಲಿರೋ MLAಗೆ ಊಟನೂ ವ್ಯವಸ್ಥೆ ಮಾಡಿ ಚೇರು ಕುರ್ಚಿ ಎಲ್ಲ MLA fund, ಪತ್ರಿಕೆಯವ್ರದ್ದು ಹೆಸರು ಸೂಪರ್ ಸ್ಟಾರ್ ರೈತ ಅಂತ 5 ಜನ ಕೂರಿಸ್ಬಿಟ್ಟು ಕ್ಲಿಕ್ ಮಾಡಿಬಿಟ್ಟು ಕಳಿಸ್ಬಿಡೋದು. ಈ ಥರ ಪ್ರಶಸ್ತಿಗಳು ಯಾವಾಗ ತಗೊಳ್ತಾನೋ ಅವನು ಮುಗ್ದ ಅಂತ ಕತೆ ನನ್ನ ಲೆಕ್ಕದಲ್ಲಿ. ಯಾರೂ ಕೂಡ ಈ ಪ್ರಶಸ್ತಿಗೆ ಅರ್ಜಿ ಹಾಕ್ತಾರಂತೆ, ನನಗೆ ರಾಷ್ಟ್ರ ಪ್ರಶಸ್ತಿ ಕೊಡಿ, ನನಗೆ ರಾಜ್ಯ ಪ್ರಶಸ್ತಿ ಕೊಡಿ, ನಾನು ಇಂಥ ಕೆಲಸ ಮಾಡಿದ್ದೀನಿ ಅಂತೆಲ್ಲ ಪ್ರಶಸ್ತಿಗೆ ಅರ್ಜಿ ಕೊಟ್ಟು ತಗೊಳ್ಬೇಕಂತ ಭಾಳ ಅಪಾಯ. ಅಂಥ ಟೈಮಲ್ಲಿ ಏನು ಮಾಡಿದ್ರು, ಅವ್ರು ತಂದು ಗೊಬ್ಬರವನ್ನು ಕೊಟ್ಟು ಏನು ಮಾಡಿದ್ರು, ಉಪ್ಪನ್ನು ನೀವು ಗದ್ದೆ ಕಳೆ ಈ ಪೈರು ಹಾಕ್ತೀರಲ್ವ, 15 ದಿನ ಆದಮೇಲೆ ಇದನ್ನು ಲೈಟಾಗಿ ಎರಚಿಬಿಡಿ ಅಂದರು. ಎರಚಿದ್ರು. 5-6 ದಿನದಲ್ಲೇ ಅದು ಕಲರ್ ಕಲರ್ ಆಗಿ ಇಷ್ಟುದ್ದ ಬಂತು.
ಹಸಿರು.
ಖುಷಿಯಾಗ್ಬಿಟ್ರು ಎಲ್ಲರೂ, ಏ ಇದು ಭಾಳ ಚೆನ್ನಾಗಿದೆಯಪ್ಪ, ಇದು ಭಾಳ ಚೆನ್ನಾಗಿದೆ. ಯಾಕೆ ಡ್ಯಾಡಿಗೆ 2 ಪ್ಯಾಕೆಟ್ ಕೊಡೋರಲ್ವಾ, ಈ ಬಾಕಿಯವ್ರಿಗೆಲ್ಲ ಒಂದೊಂದು ಪ್ಯಾಕೆಟು. ನಾವೇನು ಮಾಡೋದು, ಸ್ವಲ್ಪ ಜಮೀನು ಜಾಸ್ತಿ ಮಾಡ್ತಾಯಿದ್ದೋ, ಬರೀ ಒಂದು 4-5 ಗದ್ದೆಗೆ ಶಾಂಪಲ್ ನೋಡಿದೋ ಭಾಳ ಚೆನ್ನಾಗಿ ಬಂತು. ಆಮೇಲೆ ಏನು ಮಾಡೋದು, ಅದನ್ನು ಹಾಕೋಕ್ಕೆ ಶುರು ಮಾಡಿದ್ಮೇಲೆ ನಮಗೇನಾಯ್ತು ಅಂದರೆ, ಇನ್ನು ನಾವು ಪ್ರತಿ ಸರಿ ಏನು ಮಾಡೋದು, 15 ದಿನದಲ್ಲಿ ತೆಗೆದು ಹಾಕೋಕ್ಕೆ ಶುರು ಮಾಡಿದ್ವು. ಬೆಳೆ ಚೆನ್ನಾಗಿ ಬಂತು, ಕಳೆನೂ ಚೆನ್ನಾಗಿ, ಇದು ಗಿಡನೂ ಚೆನ್ನಾಗಿ ಬಂತು, ನಾಟಿಗೂ ಭಾಳ ಆಯಿತು, ಭಾಳ ಹುಲ್ಸಾಗಾಯಿತು, ಒಳ್ಳೆ ಇದಾಗಾಯಿತು, ಖುಷಿ ಆಯಿತು. ಆಮೇಲೆ ಏನು ಮಾಡಿದ್ರು ಅವರು, ಅದನ್ನು ನಿಮಗೆ ಒಂದು ಕೆಲಸ ಮಾಡಿ, ಈಗ ಇದು ಹಾಕ್ತಾಯಿದ್ದೀರಿ ನೀವು, ನಾಟಿ ಹಾಕಿ 15 ದಿನ ಆದಮೇಲೆ ಇನ್ನೊಂದು ಸ್ವಲ್ಪ ಚೆಲ್ಲಿ ಅಂದರು. ಫಸ್ಟು ಅಗೆಗೆ ಚೆಲ್ಲಿ ಅಂದರು, ಆಮೇಲೆ ಏನು ಮಾಡಿದ್ರು, ನಾಟಿ ಆದಮೇಲೆ ಚೆಲ್ಲಿ ಅಂದರು.
4
ಜನ ಏನು ಮಾಡಿದ್ರು, ನಾಟಿ ಆದಮೇಲೆ ಚೆಲ್ಲಕ್ಕೆ ಶುರು ಆದಾಗ ಖುಷಿ ಆಗೋಯ್ತು, ಬೆಳೆ ಚೆನ್ನಾಗಿ ಬಂತು, ತುಂಬ ಖುಷಿ ಆದರು. ಆಮೇಲೆ ಇನ್ನೊಂದು 4-5 ವರ್ಷ ಆದಮೇಲೆ ಇನ್ನೊಂದು ಸೂತ್ರ ಏನು ಮಾಡಿದ್ರು, ನೀವು ಒಂದು ಕೆಲಸ ಮಾಡಿ, ಈ ಕಳೆ ತೆಗೆದ್ಮೇಲೆ ನಾಟಿಗೆ ಒಂದ್ಸಲ ಹಾಕ್ತೀರಲ್ವ, ಅದೇ ಒಂದು ವಡೆ ಬರ್ತಲ್ಲ ಭತ್ತ ಹೊರಗಡೆ, ಆವಾಗ ಒಂದ್ಸಲ ಹಾಕಿ ಅದು ಇಫ್ಕೋ ಹಾಕಿ ಭಾರಿ ಒಳ್ಳೆ ಕಂಪ್ನಿ ಇರೋದು ಅಂತಂದರು.
ಅವಾಗ
ಜನ 3 ಸಲ ಆಯಿತು. ಒಂದು ಸಲ ಇದ್ದಿದ್ದು ಎಲ್ಲಿಗೆ ಹೋಯ್ತು,
3.
3 ಸಲ
3ಕ್ಕಾಯ್ತು. ಆಮೇಲೆ ಏನು ಮಾಡಿದ್ರು, ಇನ್ನೂ ಒಂದು ಟ್ರಿಕ್ಸ್ ಏನು ಮಾಡಿದ್ರು, ನೀವು ಒಂದು ಕೆಲಸ ಮಾಡಿ,
ಔಷಧಿ ಸ್ಪ್ರೇ.
ನೀವು ಯಾವಾಗ ಭತ್ತ ಹಾಕ್ತೀರಲ್ಲ ಪಟಕ್ಕೆ, ಆ ಪಟಕ್ಕೆ ಹಾಕುವಾಗಲೇ ಹಾಕ್ಬಿಟ್ಟೆ ಹಾಕ್ಬಿಡಿ ಅಂದರು.
ಮಿಕ್ಸ್ ಮಾಡ್ಕೊಂಡು
ಮೊದಲೇ ಮಣ್ಣಿಗೆ ಹಾಕ್ಬಿಡಿ, ಮೊದಲೇ ಮಣ್ಣಿಗೆ ಹಾಕ್ಬಿಡಿ ಬರ್ತದೆ ಅಂದರು. ಹಾಕಿದ್ರು, ಅವ್ರಿಗೆ ಒಳ್ಳೆ ರಿಸಲ್ಟ್ ಬರೋಕ್ಕೆ ಸಿಗ್ತದೆ. ಇವರು ಪ್ರತಿ ಏನೇನು ಐಡಿಯಾ ಹೇಳ್ತಾರೆ ಅದೆಲ್ಲ ಆಗ ಶುರುವಾಯಿತು.
ಪ್ಲಸ್ ಪಾಯಿಂಟ್.
ಆಗ ಇವ್ರು ಏನು ಮಾಡಿದ್ರು, ಇವರು ಎಷ್ಟು ಹಾಕಿದ್ರು ಅಂತ ತಿಳ್ಕೊಳ್ಳೋದು. ಒಂದು ಮೂಟೆ ಹಾಕಿದ್ರ, ನಾನೇನು ಮಾಡಿದ್ರು 2 ಮೂಟೆ ಹಾಕೋದು.
ಎರಡು ಚೆನ್ನಾಗಿ.
ನಾನೇ ಸ್ವಂತ ಶುರು ಮಾಡ್ಕೊಂಬಿಟ್ಟೆ. ನೀನು ಎಷ್ಟು ಮೂಟೆ ಹಾಕಿದಪ್ಪ? ಒಂದು ಹಾಕಿದ 1 ಎಕರೆಗೆ. ನಾನೇನು ಕಮ್ಮಿ, ನಾನೇನು ಎಷ್ಟು ಹಾಕ್ಬೇಕು?
2
2. ನಮ್ಮಿಬ್ಬರನ್ನ ನೋಡಿ ಇನ್ನೊಬ್ರು ಬಂದು ಏನು ಮಾಡಿದ್ರು ಅವರು
3.
ಮೂರು.
4. ಹಿಂಗೆ ಹಾಕೋಕೆ ಶುರು ಮಾಡಿದ್ರು. 4 ಸಲ ಆಯಿತು. ಕೊನೆಗೆ 5ನೇ ಸಲ ಇದು ಹೆಂಗೆ ಸ್ಟ್ರಿಕ್ಟ್ ಮಾಡಿದ್ರು ಅಂದರೆ, ನೀವು ನಾಟಿ ಹಾಕುವಾಗಲೇ ಹಾಕ್ಬಿಡಿ ಅಂದರು. ಹೀಗೆ ನಮ್ಮ ನಾರಾಯಣ ರೆಡ್ಡಿ ಹೇಳ್ದಂಗೆ ಒಂದೊಂದು ಕೆ ಜಿ ಒಂದೊಂದು ಕೆ ಜಿ ಒಂದೊಂದು ಕೆ ಜಿ ನಿಮ್ಮ ತಲೆ ಮೇಲೆ ತೂಕ ಹಾಕಿ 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 ಈಗ 120 kg ಹೊತ್ಕೊಂಡಿದ್ರು ನಿಮಗೆ ತೂಕ ಅನ್ನಿಸ್ತಾ ಇಲ್ಲ. ಅನ್ನಿಸ್ತಾ ಇದೆಯಾ?
ಒಂದೇ ಸತಿ ವೆಯ್ಟ್ ಹೊರಿಸ್ಲಿಲ್ಲ ಅವರು.
ಒಂದ್ಸರಿ ವರ್ಷಲ್ಲ ಅವರು. ನೀವು ಎಕ್ಸಾಂಪಲ್ಗೆ ಇನ್ನೊಂದು ನಾರಾಯಣ ರೆಡ್ಡಿ ಅವರು ಹೇಳ್ತಾ ಇದ್ರು. ನಾರಾಯಣ ರೆಡ್ಡಿ ಅವ್ರನ್ನ ನಾವು ನೈಸರ್ಗಿಕ ಕೃಷಿಯಲ್ಲಿ ಭಾಳ ನೆನೆಸ್ಕೊಳ್ಬೇಕು. ನಾನು ಬರೀ ಅವ್ರನ್ನ ನೋಡಿದ್ದು ಒಂದೇ ಸರಿ, ಜಾಸ್ತಿ ಸಲ ನೋಡೋಕ್ಕಾಗಲಿಲ್ಲ, ಒಂದೇ ಸರಿ ನೋಡೋಕ್ಕಾಗಿದ್ದು ನಾನು ಅವರು. ಅದು ಒಂದು 3 ತಿಂಗಳು ಮೊದಲು, ಅವ್ರು ಸಾಯಕ್ಕೆ 3 ತಿಂಗಳು ಮೊದಲು ಪರಿಚಯ ಆಗಿದೆ ಅಷ್ಟೇ. ಏನೇನಿಲ್ಲ. ಅಲ್ಲಿ ಒಂದು ಕಪ್ಪೆನ ನೀವು ನೀರೊಳಗೆ ಇಟ್ಬಿಟ್ಟು ನಿಧಾನದಲ್ಲಿ ಬಿಸಿ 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 ಆಗ್ತಾ ಇದ್ದು ಅದು ಕುದೀತಾ ಇದ್ರು ಕಪ್ಪೆ ಆರಾಮಾಗಿರ್ತದೆ. ಅದೇ ನೀವು ಕಪ್ಪೆನ ತೆಗೆದು ಪಟ್ಟಂತ ಬಿಸಿನೀರಿಗೆ ಹಾಕಿ ಪಟಾರ ಅಂತ ಆರ್ಬಿಡ್ತದೆ ಅದು.
ಓದಿದ್ದೆಲ್ಲ ಕೇಳಿದ್ದೆ.
ಯಾಕೆ?
ಕಾವು ಗೊತ್ತಾತ ಸುಡುತ್ತೆ.
ಒಂದೇ ಸತಿ ಕಾವು ಜಾಸ್ತಿ ಆಗಿರುತ್ತೆ, ಇದು ಹೊಂದ್ಕೊಳುತ್ತೆ.
ಜಾಸ್ತಿ ಆಗ್ಬಿಡ್ತದೆ. ಇದೇನು ಮಾಡಿದ್ರೆ ಕೆಳಗಡೆಯಿಂದ ಕಾವು ಕೊಟ್ಬಿಡೋದು, ಕಪ್ಪೆನ ನೀರಲ್ಲಿ ಹಾಕಿ ಬಿಟ್ಬಿಡೋದು, ನಿಧಾನದಲ್ಲಿ ಕಾವು ಕೊಡ್ತಾ ಇರೋದು. ಅದು ನೀರು ಕುದಿತಾ ಇದ್ರು ಕಪ್ಪೆ ಒಂದು ಕಡೆ ಆರಾಮಾಗಿ ಹ್ಯಾಪಿಯಾಗಿರ್ತದೆ. ಯಾಕೆಂದರೆ ಅಡ್ಜಸ್ಟ್ ಆಗ್ಬಿಡ್ತಾಗೆ
ಎನ್ವೈರ್ನಮೆಂಟಿಗೆ ಹೊಂದ್ಕೊಂತೆ.
ಹೊಂದ್ಕೊಳ್ತದೆ. ಹಾಗೆ ನಾವುಗಳು ನಮ್ಮ ಮೋದಿ, ನಮ್ಮ ಕುಮಾರಸ್ವಾಮಿ, ನಮ್ಮ ಯಡಿಯೂರಪ್ಪ, ನಮ್ಮ ಸಿದ್ದರಾಮಯ್ಯ ಅನ್ನೋದನ್ನ ಮನಸ್ಸೊಳಗಡೆ ಇಟ್ಕೊಂಡು ಅವ್ರು ಏನು ಮಾಡಿದ್ರೂ ಸರಿನೇ. ಯಾಕೆ ಹೇಳಿ? ನಮ್ಮ ಆರಾಧ್ಯ ದೈವ, ನಮ್ಮ ಜಾತಿಯವರು, ನಮ್ಮವರು, ನಮಗಾಗಿ ಮಾಡ್ತಾ ಇರೋರು ಅನ್ನೋದೇನಾಗಿದೆ ನಮ್ಮ ಒಳಗಡೆ ಬಂದಿದೆ.
ನಮ್ಮ ನಮ್ಮ ಜಾತಿ ನಮ್ಮ ಪಕ್ಷ.
ಅದು ಬಿಟ್ಬಿಟ್ಟು ನನ್ನ ಮಗು, ನನ್ನ ವಂಶದ ಮಗು, ನನ್ನ ಆಸ್ತಿಗೆ ಮುಂದೆ ನೋಡ್ಕೊಳ್ಳೋಂಥ ಮಗು, ನಮ್ಮ ದೇಶದ ಮುಂದಿನ ಪ್ರಜೆ, ಇವರಿಗೆ ಒಳ್ಳೆಯ ಆಹಾರ ಕೊಡಬೇಕನ್ನೋದು ಅವ್ರ ಮೈಂಡಲ್ಲಿಲ್ಲ. ಅವ್ರ ಮೈಂಡಲ್ಲಿಲ್ಲ. 50% ರಿಡಕ್ಷನ್ ಕೊಡ್ತೀನಿ, ಕ್ಯಾನ್ಸರ್ ಬಂದಿದೆಯಾ 50% ನಾನು ಜನ್ಧನ್ನಲ್ಲಿ ತಗೋ, ಜನ್ನ ಏನೋ ಅದು ಯಾವುದೋ ಹಾಸ್ಪಿಟ್ಲ್ ಆಯ್ತಲ್ಲ, ಯಾವುದೋ ಒಂದು ಇದು
ಜನಧನೆ.
ಜನೌಷಧಿ
ಮೆಡಿಸಿನ್ ಅಲ್ಲಿ
ಜನೌಷಧಿ.
ಜನೌಷಧಿ ಕೇಂದ್ರ.
ತಗೋ ಕೊಡ್ತೀನಿ, ನಾನು ಸಬ್ಸಿಡಿ ಕೊಡ್ತಾ ಇದ್ದೀನಿ. ನಾನು ಬಂದಮೇಲೆ ನಿನ್ನ ಮನೆಗೆ ನೀರು ಬರ್ತಾ ಇರೋದು, ನಾನು ಬಂದಮೇಲೆ ನಿನ್ನ ಮೈಲಿ ಬಟ್ಟೆ ಹಾಕೊಂಡು ಸುತ್ತಾ ಇರೋದು. ಮೊದಲೆಲ್ಲ ನೀನು ಬರೀ ತೆಂಗಿನ ಗರಿನೋ ಬಾಳೆ ಗರಿ ಹಾಕೊಂಡು ಸುತ್ತಾ ಇದೆಯಾ ಅನ್ನೋ ಲೆಕ್ಕ ಜನ ಹೇಳಿದ್ರಲ್ಲ ಹಂಗೇನೆ. ಅವ್ರು ಯಾರೋ ಬಂದ ಮೇಲೆ ನಾವೆಲ್ಲ ಎಲ್ಲೋ ಎಲ್ಲೋ ಹೋಗ್ಬಿಟ್ಟು ಅಂತ. ನಾವು ಎಲ್ಲೋ ಇದ್ದೋ. ರೈತರು ಹೈಯೆಸ್ಟ್ ಟ್ಯಾಕ್ಸ್ ಪೇಯರ್ ರೈತರು. ಈಗಲ್ಲ, ಈಗಲೂ ನಾವು ಹೆಚ್ಚು ತೆರಿಗೆದಾರ ನಾವೇ.
ಮೊದಲಿಂದಲೂ.
ರೈತನೇ ಹೆಚ್ಚು ತೆರಿಗೆದಾರ ಕೊಡ್ತಾ ಇರೋದು, ಟ್ಯಾಕ್ಸ್ ಕೊಡ್ತಾ ಇರೋದು. ರಾಜರ ಕಾಲದಲ್ಲೂ ಹೆಚ್ಚು ತೆರಿಗೆ ಕೊಡ್ತಾ ಇದ್ದವನು ಯಾರು?
ರೈತ.
ಬ್ರಿಟಿಷ್ ಕಾಲದಲ್ಲೂ ಹೆಚ್ಚು ತೆರಿಗೆ ಕೊಡ್ತಾ ಇದ್ದವನು ಯಾರು?
ರೈತ.
ನೀವು ಅಂದಾನಿ ಅಂಬಾನಿನೇ ಇರೋದು ದೇಶದಲ್ಲಿ ಅಂದರೆ ನಮ್ಮನ್ನೆಲ್ಲ ನಾವೇ ಅವಮಾನ ಮಾಡ್ಕೊಳಕ್ಕೆ.
ರೈತರು ಯಾವ ಥರ ಕರ್ಕೊಂಡು
ಅಂದರೆ ಬೆಳೆದಂಥ ಧಾನ್ಯಗಳನ್ನು
ಸುಂಕ ಕಟ್ಟಬೇಕಾಗಿತ್ತಲ್ಲ ಆಗ ಬೆಳೆದ
ಎಲ್ಲ ಪೈಪ್ ತಗೊಳ್ತೀನಪ್ಪ, GST.
ನಾವು ಹಾಂ, ಓಕೆ Okay ಓಕೆ.
ಗೊಬ್ಬರ ತಗೊಳ್ತೀಯಾ, GST.
Machine
ಗಾಡಿಗೆ ಪೆಟ್ರೋಲ್ ಹಾಕ್ತೀಯಾ, GST.
ಮಿಷನ್ಗಳು.
ಟ್ಯಾಕ್ಟ್ರ್ ತಗೊಳ್ತೀಯಾ, GST.
ಹ್ಞೂ
ನೀನು ಮಾರಾಟಕ್ಕೆ ತಗೊಂಡೋಗ್ತೀಯಾ, ಸುಂಕ ಕಟ್ಟಬೇಕು,
ಪರ್ಚೇಸ್ ಮಾಡೋಕ್ಕೂ ಟ್ಯಾಕ್ಸು.
ಎಲ್ಲ ಕಟ್ಟಬೇಕು. ಹೈಯೆಸ್ಟ್ ಟ್ಯಾಕ್ಸ್ ಪೇರ್ ಯಾರು ಕಟ್ತಾ ಇರೋದು?
ಹೌದು, ರೈತನೇ. ಆ ರೈತರ ಹತ್ರ ಟ್ಯಾಕ್ಸ್ ಇಲ್ಲ ಅಂತಾರೆ.
ನಾವೇ ಕಟ್ತೀವಿ.
ಅದು ಅಲ್ಲ, ಅದು ಆದ್ರೂ ಅವರು ಜಾಸ್ತಿ
ಅಲ್ಲ ಅಂತಾರೆ,
ಸರ್, ಅಂದರೆ ಇದು
ಕಟ್ತಾರೆ ರೈತರು.
ಆಯಿತಾ?
ನಮಗೆ ಗೊತ್ತಾಗ್ದಂಗೆ ನಮ್ಮ ಹತ್ರ ಕಲೆಕ್ಟ್ ಮಾಡ್ತಿರೋ ಟ್ಯಾಕ್ಸ್ ಇದು.
ಅದು ಆಮೇಲೆ ನಾವೇನು ಮಾಡ್ತಿದ್ವಿ ಅಂತ ಹೇಳಿದ್ರೆ, ಮೊದಲೆಲ್ಲ 1 ಎಕರೆ ಗದ್ದೆಗೆ ನಾವು 2 ಕ್ವಿಂಟಾಲ್ ಭತ್ತವನ್ನು ಸರ್ಕಾರ ಹೇಳಿದ ರೇಟ್ಗೆ ಲೇವಿ ಅಂತ ಕೊಡ್ತಾಯಿದ್ದೋ.
ಹಾಂ.
ಹಾಂ, ಲೇವಿ ಅಂತ ಕೊಡ್ತಾರೆ.
ನಮಗೆ ಇಲ್ಲಿ 30 ಎಕರೆ ಗದ್ದೆ ಇತ್ತು. 30 ಎಕರೆಗೆ ಡ್ಯಾಡಿ 60 ಕ್ವಿಂಟಾಲ್ ಭತ್ತವನ್ನು ಲೇವಿ ಹಾಕ್ತಾಯಿದ್ರು.
ಹ್ಞೂ.
ಅದು ಅವ್ರು ಕೊಡೋದು ಯಾವಾಗ? ದುಡ್ಡು ಕೊಟ್ಟಾಗ.
ಹಾಂ,
ಬಿಡ್ತಾರೆ.
ನಾವು ಹೆಚ್ಚು ಟ್ಯಾಕ್ಸ್ ಪೇಯರ್, ರಾಜರ ಕಾಲದಲ್ಲೂ ಹೆಚ್ಚು ಟ್ಯಾಕ್ಸ್ ಪೇ ಮಾಡ್ತಾಯಿದ್ವಿ ನಾವೇನೆ. ತೆರಿಗೆ ರಾಜರಿಗೆಲ್ಲ ತೆರಿಗೆ ಯಾರು ಕೊಡ್ತಾಯಿದ್ರು?
ರೈತರೇ.
ರೈತರೇ.
ನಾವು ಕೊಡ್ತಾಯಿದ್ವಿ ತೆರಿಗೆ, ರೈತರು.
ಸರ್ಕಾರಕ್ಕೂ ಅದೇ ರೀತಿ ಕಟ್ತಾ ಇದ್ವಿ.
ಇವತ್ತು ರೈತಾಪಿ ಒಂದು ಉದ್ಯೋಗ ಫುಡ್ ಒಂದು ನಿಂತೋಗ್ಬಿಟ್ರೆ ನಿಮ್ಗೆ ಎಲ್ಲ ಇಂಡಸ್ಟ್ರಿನೂ ಕ್ಲೋಸೇ.
ಹೌದು.
ರೈತ ನಿಲ್ಸಿದ್ರೆ ಕ್ಲೋಸು.
ನೀವು 4G 5G 6G ಅಲ್ಲ, ಗಂಜಿ.
ಟೆಂಜಿ ಗಂಜಿ.
ಗಂಜಿ.
ಗಂಜಿ ಒಂದು ಇಲ್ಲ ಅಂದರೆ ಯಾವ ಜೀನು ಯಾವ ನೆಟ್ವರ್ಕು ಕೇಳಲ್ಲ. ಏ ನಿನಗೆ ಊಟ ಇಲ್ಲ ಅಂದರೆ ಯಾವುದೂ ಇಲ್ಲ, ಫಸ್ಟ್ ಅದು ಇಟ್ಬಿಟ್ಟು ನನಗೆ ಊಟ ಕೊಡು ಅಂತೇಳಿ. ಅದಕ್ಕೆ ಶ್ರೇಷ್ಠವಾದ ವೃತ್ತಿ ಅಂದರೆ, ಭೂಮಿ ಮೇಲೆ ಶ್ರೇಷ್ಠವಾದ ವೃತ್ತಿ ಅಂದರೆ
ಕೃಷಿ.
ಕೃಷಿ.
ಕೃಷಿ, ರೈತ. ಮತ್ತು ಇಲ್ಲಿರೋಷ್ಟು ಹ್ಯಾಪಿನೆಸ್ಸು, ಇಲ್ಲಿರೋಷ್ಟು ಸಂತೋಷ, ಇಲ್ಲಿರೋಷ್ಟು ಆನಂದ, ಇಲ್ಲಿರೋಷ್ಟು ಇನ್ಕಮ್ಮು, ಇಲ್ಲಿರೋಷ್ಟು ಉದ್ಯೋಗ ಕ್ರಿಯೇಟ್ ಮಾಡೋಕ್ಕೆ ಸಾಮರ್ಥ್ಯ ಬೇರೆ ಯಾವ ಫೀಲ್ಡಲ್ಲೂ ಇಲ್ಲ. ನೀವು ಒಂದು ಮುಸ್ಕಿನ ಜೋಳದ ಬೀಜವನ್ನು ಇವತ್ತು ಭೂಮಿಗೆ ಹಾಕಿದ್ರೆ 3 ತಿಂಗಳಲ್ಲಿ ಅದು 800 ಬೀಜದಿಂದ 900 ಬೀಜ ಕೊಡೋದು ಭೂಮಿ ಒಂದೇ. ನೀವು ಬ್ಯಾಂಕಲ್ಲಿ 1 ಲಕ್ಷ FD ಇಟ್ಟರೆ 7 ವರ್ಷ ಅಂದರೆ 8 ವರ್ಷ ಕಾಯಬೇಕು ಡಬಲ್ ಆಗೋಕ್ಕೆ.
3 ತಿಂಗಳು.
3 ತಿಂಗಳು.
ನೀವು 3 ತಿಂಗಳಲ್ಲಿ ಒಂದು ಕಾಳು ಬೀಜ 800ರಿಂದ 900 ಕಾಳು ಬರ್ತದೆ.
ಕಾಳುಗಳು.
ಅಥವಾ 100 ಗ್ರಾಮ್ ಗೆಣಸನ್ನು ನೀನು ಹಾಕಿದ್ರೆ 10 ತಿಂಗಳಲ್ಲಿ ನಿನಗೆ 40 ಪಟ್ಟು ಅಂದರೆ 4 kg ದಪ್ಪ ಗೆಣಸು ಬರ್ತದೆ. ಅದು ಕೊಡೋದು ಯಾವುದು?
ಭೂಮಿ.
ಕೃಷಿನೇ.
ಭೂಮಿ. ನಿನ್ನ ಈ ಇಂಡಸ್ಟ್ರಿ ಇರೋದ್ರಿಂದನೇ ಹೋಟೆಲ್ ಉಳಿದಿರೋದು, ನೀನು ಬೇರೆ ಲೆದರ್ ಫ್ಯಾಕ್ಟ್ರಿ ಉಳಿದಿರೋದು ಇಲ್ಲಿಂದಾನೆ, ನಿಂದು ಪೆಟ್ರೋಲಿಯಂ ಉಳಿದಿರೋದು ಇಲ್ಲಿಂದಾನೆ. ಯಾಕೆಂದ್ರೆ ಇವರೆಲ್ಲ ಈ ಅನ್ನ ತಿಂದರೆ ತಾನೇ ಅಲ್ಲಿ ನಿಂತ್ಕೊಂಡ್ರೆ ಟೂಲ್ಸ್ ತಿರ್ಸೋಕ್ಕಾಗೋದು, ಹೌದಾ?
ಹೌದು.
ಅದಕ್ಕೆ ಆಹಾರ ರೈತನನ್ನು ಯಾವಾಗಲೂ ಕೇವಲವಾಗಿ ಯಾರೂ ಗಮನಿಸೋಕೆ ಲೆಕ್ಕಕ್ಕೆ ತಗೋಬೇಡಿ. ಇವ್ರು ಏನು ಮಾಡ್ತಾರೆ ಅಂದ್ರೆ, ಇವಾಗ PV Narasimha Rao ಇದ್ದಾಗ ಗೋಧಿಗೆ ಪಂಜಾಬ್ ಅವರು 1000 ರೂಪಾಯಿ ಕೇಳಿದ್ರು ಅಂದ್ಬಿಟ್ಟು 1000 ರೂಪಾಯಿ ಕೊಡೋದಿಲ್ಲ ಅಂತ ಹೇಳಿ ಏನು ಮಾಡಿದ್ರು ಇವರು? 800 ರೂಪಾಯಿಗೆ ಅಮೇರಿಕದಿಂದ ತರಿಸ್ಕೊಂಡ್ರು. ಎಷ್ಟು ದಿನ ಕೊಟ್ಟ ಅವನು? ಅದೇ ಲಾಲ್ ಬಹದ್ದೂರ್ ಶಾಸ್ತ್ರಿ ಏನಂದ್ರೆ ಗೊತ್ತಾ, ಗೋಧಿ ತರಿಸ್ಕೊಳ್ಳುವಾಗ, ಗೋಧಿ ನಮ್ದಲ್ಲ. ಲಾಲ್ ಬಹದ್ದೂರ್ ಶಾಸ್ತ್ರಿ ಒಂದು ಹೇಳಿದ್ರು, ನಮ್ಮ ಜನ ಉಪವಾಸದಲ್ಲಿ ಬೇಕಾದ್ರೂ ಸಾಯ್ತಾರೆ, ರೋಗ ಬರೋ ಗೋಧಿಯನ್ನು ನಾವು ತಿನ್ನಲ್ಲ ಅಂದರು.
ಗೋಧಿಯಿಂದಾನೇ ಇವತ್ತೆಲ್ಲ ರೋಗ ಬರ್ತದೆ. ಪಂಜಾಬಲ್ಲಿ ಇವತ್ತು ಹೆಚ್ಚು ಕ್ಯಾನ್ಸರ್ ಪೇಷೆಂಟ್ ಇರೋದು.
ಹ್ಞೂ.
ಅದರಿಂದ ನಾನು ಹೇಳೋದು, ನಿಮ್ಮ ಮಕ್ಕಳಿಗೆ ನೀವು ಒಳ್ಳೆಯ ಆಹಾರ ಕೊಡಬೇಕಂದ್ರೆ ಬೆಂಗಳೂರಿನಲ್ಲಿ 30-40 ಸೈಟ್ ತಗೊಂಡು 1.5 ಕೋಟಿ ಕೊಟ್ಟು ಅಲ್ಲೊಂದು 3 ಕೋಟಿ ಕಟ್ಟಿ ಮನೆ ಕಟ್ಟಿ ಆ ಕೊಪ್ಪೆ ಒಳಗಡೆ 30-40ರಲ್ಲಿ ಕೊಳೆಯೋ ಬದಲು 1 ಎಕರೆ 2 ಎಕರೆ ಜಮೀನ ಹೊರಗಡೆ ಬಂದು ತಗೊಳ್ಳಿ, ಕೃಷಿ ಮಾಡಿ, ನಿಮಗಿರುವಷ್ಟು ಆಹಾರನೂ ಸಿಕ್ಕುತ್ತೆ, ನಿಮಗೆ ವ್ಯಾಯಾಮನೂ ಆಗುತ್ತೆ.
ರಾಜಸ್ಥಾನ.
ಬೆಂಗಳೂರಿನಲ್ಲಿ ಬದುಕೋದಕ್ಕಿಂತ 20 ವರ್ಷ ಜಾಸ್ತಿ ಇಲ್ಲಿ ಬದುಕ್ಬೋದು. ನಾಳೆ ನೀವು ನಾವೆಲ್ಲ ಸ್ವರ್ಗಸ್ಥರಾಗೇ ಆಗ್ತೀವಿ. ಆವಾಗ ತಗೊಂಡೋಗಿ ನಮ್ಮ ಮಕ್ಕಳು ಹರಿಶ್ಚಂದ್ರ ಘಾಟಲ್ಲಿ ಹಾಕ್ಬಿಟ್ಟು ಹುಡ್ಕೋ ಬದಲು, ನಮ್ಮ ಅಪ್ಪನ ಇಲ್ಲೆಲ್ಲೋ ಹಾಕಿದ್ದು ಅಂತ ಹುಡ್ಕೋ ಬದಲು ನಿಮ್ಮ ಜಮೀನಲ್ಲಿ ಹಾಕಿದ್ರೆ ಬಂದು ವರ್ಷಕ್ಕೊಂದ್ಸಲ ಅಲ್ಲಿ ಬಂದು ನಮಸ್ಕಾರ ಮಾಡ್ತಾರೆ. ನಿಮ್ಮ ಮಕ್ಕಳು ಮೊಮ್ಮಕ್ಕಳಿಗೆಲ್ಲರಿಗೂ ತೋರ್ಸೋಕೆ ಒಂದು ಜಾಗ ಇರ್ತದೆ. ಗೊತ್ತಾಯ್ತಲ್ಲ? ನಾವು ಇವತ್ತೆಲ್ಲ ಬದಲಾಗದೇ ಇದ್ದರೆ ನಮ್ಮ ಮಕ್ಕಳನ್ನ, ಚಿಕ್ಕ ಚಿಕ್ಕ ಮಕ್ಕಳು, ನಾನಲ್ಲಿ ಯೋಗ ಹುಣಸೂರು ಯೋಗ ಸೆಂಟರ್ ಬರ್ತದೆ, 10 ವರ್ಷ 12 ವರ್ಷದ ಮಕ್ಕಳಿಗೆ type 1 sugar, type 2 sugar, skin disease, ಆಮೇಲೆ ಮಾನಸಿಕವಾಗಿ ನಮ್ಮಲ್ಲಿ ಎಷ್ಟು ಜನ ಡಿಪ್ರೆಷನ್ಗೆ ಹೋಗ್ತಾ ಇದ್ದಾರೆ ಇವತ್ತು.
ಕಿಡ್ನಿ.
ಕಾರಣ ಏನು? ನಮ್ಮ ಆಹಾರ ಕ್ರಮ. ನಮ್ಮ ಆಹಾರನೇ ಅಲ್ಲ ಇದು, ನಾವೆಲ್ಲವನ್ನು ತಿಂತಾ ಇದ್ದೀವಿ. ನಾವು ಏನು ತಿನ್ನಬೇಕು ಅನ್ನೋದನ್ನ ನಾನು ಮುಂದೆ ಅಲ್ಲಿ ನಮ್ಮ ಕ್ಲಾಸಲ್ಲಿ ಹೇಳ್ಕೊಡ್ತೀನಿ, ಬನ್ನಿ. ಆಗ ಅವ್ರು ಏನು ಮಾಡಿದ್ರು, ವ್ಯವಸಾಯ ಮಾಡಿ
ಕೆರೆ. ಹಾಂ,
ಹ್ಞೂ.
ಯಾವಾಗ ಕೆಮಿಕಲ್ ಫಾರ್ಮಿಂಗ್ ಮಾಡಿ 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 ಎರಡೂ ನೋಡಿದ್ರಲ್ಲ, ದನದ ಗೊಬ್ಬರನೂ ನೋಡಿದ್ರು, ಕೆಮಿಕಲ್ ಫಾರ್ಮಿಂಗ್ ನೋಡಿದ್ರು, ಎಲ್ಲ ಆಗಿ ಲಾಸ್ ಲಾಸ್ ಆಗಿ ಕೊನೆಗೆ ಒಂದು ತೀರ್ಮಾನಕ್ಕೆ ಏನು ಬಂದ್ರು ಅಂದರೆ, ನಾವು ಪೆಟ್ಟಿ ಅಂಗಡಿ ಇಟ್ಕೊಂಡ್ರೂ ಪರವಾಗಿಲ್ಲ, ವ್ಯವಸಾಯ ನಮಗೆ ಬೇಡ ಅಂತ ತೀರ್ಮಾನಕ್ಕೆ ಬಂದರು ಡ್ಯಾಡಿ.
ಹ್ಞೂ.
ಲಾಸ್ ಆದಾಗ ಕೃಷಿ ಲಾಸ್ ಆಯ್ತದ.
ಕೃಷಿ ಲಾಸೇ ಲಾಸೇ ಆಗೋಯ್ತು. ಅವಾಗ ಏನಾಗಿತ್ತು ಅಂದರೆ, ನೀರಿಲ್ಲ, ನೀರು ಅಲ್ಲಿ ಕೆರೆಯಿಂದ ತರಬೇಕು, ಅಲ್ಲಿಂದ ಮೋಟ್ರ್ ಹಾಕಿ ನೀರು ಹೊಡೆದ್ರು. ಆ ಮೋಟ್ರ್ ನೀರು ಬಂದು ಇಲ್ಲಿ ತಲುಪಬೇಕಾದ್ರೆ ಡೀಸೆಲ್ ಮೋಟ್ರ್ ಕೆಟ್ಟೋಯ್ತು. ಆ ಡೀಸೆಲ್ ಮೋಟ್ರ್ ತಗೊಂಡೋಗಿ ಹುಣಸೂರಲ್ಲಿ ರಿಪೇರಿ ಮಾಡ್ಕೊಂಡು ಬರಬೇಕಾದ್ರೆ ಅಷ್ಟೊತ್ತಿಗೆ ಕಾವಲೇಲಿ ಬಿಟ್ಟಿದ್ದ ನೀರೆಲ್ಲ ಆರೋಗಿತ್ತು.
ಬೆಳೆ ಹೋಯ್ತು.
ಪುನಃ ಮೋಟ್ರ್ ರೆಡಿ ಆಯ್ತು ಅಂದ್ಬಿಟ್ಟು ಕೆರೆಯಲ್ಲಿರೋ ನೀರೆಲ್ಲ ತೆಗೆದು ಇಲ್ಲಿ ಗಂಟ ಬರೋ ಗಂಟ ಕೆರೆಯಲ್ಲಿ ನೀರು ಮುಗ್ದೋಯ್ತು. ಅವತ್ತು ತೀರ್ಮಾನ ಮಾಡಿದ್ರು, ಇನ್ನು ಮುಂದೆ ನಾನು ವ್ಯವಸಾಯ ಮಾಡೋದಿಲ್ಲ ಅಂತ.
ಮಾಡಲ್ಲ.
ಆದರೆ ನಮಗೇನೋ ಒಂದು ಹುಚ್ಚಿತ್ತು ಅಂದರೆ, ಮಲ್ಲಾಡಿಹಳ್ಳಿ ರಾಘವೇಂದ್ರ ಸ್ವಾಮೀಜಿಯವ್ರ ಹತ್ರ ಯೋಗ ಕಲಿತು ಇಡೀ ಜಗತ್ತಿಗೆ ಯೋಗ ಹೇಳ್ಕೊಟ್ಬಿಡ್ಬೇಕು ಅನ್ನೋದು. ಹೋಗೋದು ಹೋಬಳಿ ಮಟ್ಟದಲ್ಲಿ ಸ್ಕೂಲ್ಗಳಲ್ಲಿ ಹೋಗೋದು, ಯೋಗ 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 ಅಂತ ಹೇಳ್ಕೊಂಡು ಬರ್ತಾರೆ. ಆಗ ಅಲ್ಲಿ ಸ್ವಾಮೀಜಿಯವರು ನಮಗೊಂದು ವಿಚಾರ ಹೇಳಿದರು, ಕೆಲವು ಆಸನಗಳನ್ನ ಕೆಲವು ಪರ್ಟಿಕ್ಯುಲರ್ ಆಗಿ ಇಷ್ಟಿಷ್ಟು ನಿಮಿಷ ಮಾಡಿದ್ರೆ ಇಂಥ ಇಂಥ ರಿಸಲ್ಟ್ ಬರ್ತದೆ ಅಂತ. ಅದು ಕ್ರಮೇಣ ನಮಗೆ ರಿಸಲ್ಟ್ ಸಿಗ್ತಾ ಇರಲಿಲ್ಲ. ಕಾರಣ ತಿಳ್ಕೊಂಡಾಗ ಆಹಾರ ಬದಲಾಗಿದೆ, ಆಹಾರ ಬದಲಾಗಿದೆ.
ಬರಲ್ಲ.
ನೀನು ಆಹಾರವನ್ನು ಚೇಂಜ್ ಮಾಡ್ಕೊಳ್ದೇನೆ ಯೋಗ ಅಲ್ಲ, ಲಾಗ ಹೊಡೆದು ನೋ ಯೂಸ್.
ಓ.
ಆಹಾರನೇ ಸರಿ ಇಲ್ವಲ್ಲ, ನೀನು ತಿಂತಿರೋದೇ ವಿಷ ಅಲ್ಲ.
ಹ್ಞೂ. ಹ್ಞೂ.
ನೀನು ಪೆಟ್ರೋಲ್ ಗಾಡಿಗೆ ಡೀಸೆಲ್ ಹಾಕ್ಬಿಟ್ಟು ಗಾಡಿ ಸ್ಟಾರ್ಟ್ ಆಗಲಿಲ್ಲ, ಗಾಡಿ ಸ್ಟಾರ್ಟ್ ಆಗಲಿಲ್ಲ ಅಂತ ಯಾರು ಕಾರಣ ಯಾರು ಅದಕ್ಕೆ?
ಹಾಂ.
ಅಷ್ಟೊತ್ತಿಗೆ ಇಲ್ಲಿ ಡ್ಯಾಡಿದು ಈ ಥರ ಆಯಿತು. ನಾವು ಬಂದು ಸೇರಿಕೊಂಡು ಡ್ಯಾಡಿಗೆ ಏನೇನೋ ಹೇಳಿ 80ನೇ ಇಸ್ವಿಲಿ ಕೇಳಬೇಕಾದ್ರೆ, ನಿಮಗೆಲ್ಲ ಗೊತ್ತಾಗೋದಿಲ್ಲ ಹಾಗೆ ಹೀಗೆ ಅಂದರು. ಕೊನೆಗೆ ಮಮ್ಮಿ ಜೊತೆಲೆಲ್ಲ ಹತ್ತು ಬತ್ತು ಎಲ್ಲ ಮಾಡಿ ನೀವು ಗೇಟಲ್ಲಿ ಎಂಟ್ರಿ ಹಾಕಿಲ್ಲ, ಆ ಜಾಗವನ್ನು ವಹಿಸ್ಕೊಂಡು ಫಸ್ಟು ಹಾಗೆ 44 ವರ್ಷ ಈಗ ಆ ತೆಂಗಿನ ಗಿಡಕ್ಕೆ ನೀವು ಬಂದು ಗೇಟಲ್ಲಿ ಎಂಟ್ರಿ ಹಾಕಿರಲ್ಲ, ಆ ಗಿಡಕ್ಕೆ 44ನೇ ವರ್ಷ 1980ನೇ ಇಸ್ವಿಯಲ್ಲಿ ನಾವು ಭೂಮಿಗೆ ಯಾವತ್ತಿಂದ ಕೀಟನಾಶಕ, ಕಳೆನಾಶಕ, ರಸಗೊಬ್ಬರ ಯಾವುದೇ ಗೊಬ್ಬರವನ್ನು ಈ ಭೂಮಿಗೆ ಹಾಕ್ತಾಯಿಲ್ಲ.
ಹ್ಞೂ.
ಅದೆಲ್ಲ ಹಾಕ್ದೇ ಆ ಗಿಡಗಳು ಸೃಷ್ಟಿಯಾಗಿರೋದ್ರಿಂದ ನೀರು ಇಷ್ಟು ಇರಲಿಲ್ಲ. ಇಷ್ಟು ನೀರೇನಾದರೂ ನನ್ನ ಡ್ಯಾಡಿಗೆ ಇಲ್ಲಿ ಸಿಕ್ಕಿದರೆ ನನ್ನ ಡ್ಯಾಡಿ ಇನ್ನೂ ಏನೋ ಮಾಡಿರೋರು.
ಆದರೆ ಈ ನೀರನ್ನು ಈಗೆಲ್ಲ ಸುತ್ತ ನಾವು ಯಾವಾಗ ಕೀಟನಾಶಕ, ಕಳೆನಾಶಕ, ರಸಗೊಬ್ಬರ ಹಾಕೊಂಡು ಭೂಮಿಗೆ ಬಿಟ್ಬಿಟ್ಟು ನೀರೇನಾಗ್ತದೆ ಇಲ್ಲಿ ಉದ್ಭವ ಆಗ್ತದೆ.
ಶೇಖರಣೆ.
ಇದು ಒಂದು 45 ಅಡಿ ಆಳ ಇದೆ, ಇದು ಆಳ ಇದೆ ಇದು.
45 ಅಡಿ ಆಳ ಇದೆಯಾ?
ಆಮೇಲೆ ನಿಮಗೆ ಅಲ್ಲಿ ಬೇರೆ ಒಂದು 5-6 ಕೆರೆಗಳನ್ನ ಆ ಥರ ಮಾಡಿದ್ದೀವಿ. ಇದಕ್ಕೆಲ್ಲ ಮೂಲ ಏನಂದರೆ, ನಿಮ್ಮ ಜಮೀನಿಗೆ ನೀವು ಯಾವಾಗ ಕೀಟನಾಶಕ, ಕಳೆನಾಶಕ, ರಸಗೊಬ್ಬರ ಬಳಸೋದಿಲ್ವೋ ನೀರಿನ ಸೆಲೆ ತಾನಾಗೆ ಮೇಲೆ ಬರ್ತದೆ. ಮತ್ತು ಮಳೆಯ ನೀರು ನಿಮ್ಗೆ ಇಲ್ಲಿ ಬೇಕಾದ್ರೆ ನೀವು ಒಂದು 10 ದಿನ ಇಲ್ಲೇ ಇರಿ, ಮಳೆ ಬಿದ್ದಾಗ ಒಂದು ಡ್ರಾಪ್ ನೀರು ನಮ್ಮ ಜಮೀನಿಂದ ಹರಿಯೋದಿಲ್ಲ.
ಹ್ಞೂ
ಎಲ್ಲ ನೀರನ್ನು ಏನು ಮಾಡ್ತದೆ ಭೂಮಿ ಇಂಗಿಸ್ಕೊಳ್ತದೆ.
ಹಿಂಗತ್ತೆ ಹಿಂಗತ್ತೆ.
ಭೂಮಿದ ಇನ್ನೊಂದು ಗುಣ ಏನಿದೆ ಅಂದರೆ, ನಿಮ್ಗೆ ಬೇಕಾದಾಗ ಹೊರಗಡೆಯಿಂದ ಆವಿ ಮಾಡಿ ಕೊಡ್ತದೆ.
ಹ್ಞೂ.
ಇದೆರಡು ಗುಣ ಇದೆ. ಅದನ್ನು ನಾವು ತಿಳ್ಕೊಳ್ಳೋದೇನೆ ಡ್ರಿಪ್ಪು, ಜೆಟ್ಟು, ಸೈನ್ಸು, ವಿಜ್ಞಾನ ಅಂದ್ಕೊಂಡು ನಾವು ಈ ಥರ ಮಾಡ್ಕೊಂಡಿದ್ದೇವೆ.